ಡಿಸೆಂಬರ್ ಇಪ್ಪತ್ತೊಂಬತ್ತು ರಂದು ಶಿಡ್ಲಘಟ್ಟ ತಾಲ್ಲೂಕಿನ ವಿವಿಧೆಡೆ ವಿದ್ಯುತ್ ವ್ಯತ್ಯಯ. ಶಿಡ್ಲಘಟ್ಟ. ಡಿಸೆಂಬರ್ ಇಪ್ಪತ್ತೊಂಬತ್ತು ಭಾನುವಾರ ಬೆಳಗ್ಗೆ ಹತ್ತು ರಿಂದ ಸಂಜೆ ಐದು ಗಂಟೆಯವರೆಗೆ ಶಿಡ್ಲಘಟ್ಟ ತಾಲ್ಲೂಕಿನ ಹಲವು ಗ್ರಾಮಗಳಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ ಎಂದು ಶಿಡ್ಲಘಟ್ಟ ಬೆಸ್ಕಾಂ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಜೆ ಎಂ ಜಯರಾಂ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಡಿಸೆಂಬರ್ ಇಪ್ಪತ್ತೊಂಬತ್ತು ರಂದು ಅರವತ್ತಾರು ಬಾರ್ ಹನ್ನೊಂದು ಕೆವಿ ಶಿಡ್ಲಘಟ್ಟ ಉಪವಿದ್ಯುತ್ ಕೇಂದ್ರ ಹಾಗೂ ಮೇಲೂರು ಉಪ ಕೇಂದ್ರಗಳ ನಡುವೆ ಹಾದು ಹೋಗಿರುವ ಅರವತ್ತಾರು ಕೆವಿ ಲೈನಿನ ಗೋಪುರ ಸಂಖ್ಯೆ ಹದಿನಾಲ್ಕು ಮತ್ತು ಹದಿನೈದು ರಲ್ಲಿ ಡಬಲ್ ಸ್ಪ್ರಿಂಗ್ ಇನ್ಸುಲೇಟರ್ ಅಳವಡಿಸಲು ಕಾಮಗಾರಿ ಕೈಗೊಳ್ಳುವುದರಿಂದ ಶಿಡ್ಲಘಟ್ಟ ಉಪ ವಿದ್ಯುತ್ ಕೇಂದ್ರದಿಂದ ಸರಬರಾಜು ಆಗುವ ಎಫ್ ನಾಲ್ಕು ಚಿಕ್ಕಬಳ್ಳಾಪುರ ಹಾಗೂ ಎಫ್ ಹದಿಮೂರು ಎನ್ ಜೆ ವೈ ಹಂಡಿಗನಾಳ ಅರವತ್ತಾರು ಬಾರ್ ಹನ್ನೊಂದು ಕೆವಿ ಮಾರ್ಗದಲ್ಲಿನ ಚೌಡಸಂದ್ರ, ಹಿತ್ತಲಹಳ್ಳಿ, ಬೆಳ್ಳೂಟಿ, ಭೋದಗೂರು, ಹಂಡಿಗನಾಳ, ಕೇಶವಪುರ, ನೆಲಮಾಕನಹಳ್ಳಿ, ಕೇಶವಾರ, ಯಲಹಳ್ಳಿ ಹಾಗೂ ಅಪ್ಪೇಗೌಡನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತು ರ ಬೆಳಗ್ಗೆ ಹತ್ತು ರಿಂದ ಸಂಜೆ ಆರು ಗಂಟೆಯವರೆಗೆ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯವಾಗಲಿದ್ದು, ಗ್ರಾಹಕರು ಸಹಕರಿಸಬೇಕೆಂದು ಪ್ರಕಟಣೆಯಲ್ಲಿ ಬೆಸ್ಕಾಂ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಜೆಎಂ ಜಯರಾಂ ಮಾಹಿತಿ ನೀಡಿದ್ದಾರೆ.